ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವೊಂದು Game ಆಡ್ತಿರೋದು ಮತ್ತು ಒಳಗಡೆ ಹೋಗಿ ಪಿಕ್ಚರ್ ನೋಡ್ಕೊಂಡು ಬರುವಂಥ ಒಂದು ಅಲ್ಲಿಂದ ಹೋಗಿ ನಾವು ಎಸ್ಬೇಕಾಗಿ ಬರುವಂಥ ಒಂದು Game ಯಾವುದಂದ್ರೆ ನಮಗೆ ಕೂಡ ಹಾಕಿರ್ತಾರೆ. ಅಲ್ಲಿಂದ ನಾವು ಹೇಗೆ ಎಸ್ಬೇಕಾಗಿ ಬರ್ತೀವಿ ಅಂದರೆ ಒಂದು ಗನ್ನು ಮತ್ತು ಒಂದು ಕೀ ಮತ್ತು ಒಂದು ಹತೋಡ, ಒಂದು ಏನಾದರೂ ಒಂದು ನಮ್ಮ ಕೈಯಲ್ಲಿ ವಸ್ತು ಇರುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೊಂಡು ಅಲ್ಲಿಂದ ನಾವು ಆರಾಮಾಗಿ ಎಸ್ಬೇಕಾಗಿ ಬರೋಣ. ಬನ್ನಿ ಇವತ್ತಿನ ಈ ಒಂದು ಗೇಮಿನ ಫ್ಯೂಚರ್ ಹೆಸರು ಏನಪ್ಪ ಅಂದರೆ scary dark night. ಬನ್ನಿ ನಾವು ಕಾರ್ಗಡೆ ತೊಗೊಂಡು ಹೋಗ್ತಾ ಇರ್ತೀವಿ, ಅಲ್ಲಿ ಹೋಗಿ ನಮಗೆ ಸಿಕ್ಕಾಕೊಂತೀವಿ, ನಮಗೆ ಹೋಗಿ ರೂಮ್ನಲ್ಲಿ ಹಾಕಂತಾರೆ. ಬನ್ನಾಗಾದ್ರೆ ಹೋಗೋಣ ಒಳಗಡೆ.
ಓಕೆ, ನಾನು ಬಂದೆ ಮತ್ತು ಗಾಡಿ ತೊಗೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. ಟ್ರಾವೆಲ್ ಆ್ಯಂಡ್ ಇವೆಂಟ್ ಅಂತ ಹೇಳಿ ಬನ್ನಿ. ಹಾಗಾದ್ರೆ ಸೂಪರ್ ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ನನ್ನ ಒಂದು ಇಷ್ಟವಾದ ಗಾಡಿ ಮತ್ತು ಗೋಲ್ಡ್ ವಿನ್. ನಾನು ಪೆಟ್ರೋಲ್ ಹಾಕ್ಸೋದಕ್ಕೆ ಬಂದಿದ್ದೀನಿ ಮತ್ತು ನನ್ನ ಪ್ರೇಮಿಗೆ ನಾನು ಕರ್ಕೊಂಡು ಬಂದಿದ್ದೀನಿ ಹೊರಗಡೆ. ಇಲ್ಲೇ ನೋಡ್ತಾ ಇದ್ದೀನಿ, ಏನೋ ಬಂತು, ಏನೋ ಬಂತು, ಇಲ್ಲೇನೋ ಬರ್ತಾ ಇದೆ. ಓ ದವಾ ಬಂತು, ದವಾ ಬಂತು, ಬೆನ್ನ ಹತ್ತು ಬೇತಲ್ಲ. ಅಯ್ಯೋ ನಾನು ಹೋಗ್ತಾ ಇದ್ದೀನಿ. ಅಯ್ಯೋ ಆಕ್ಸಿಡೆಂಟ್ ಆಗ್ಬಿಡ್ತಲ್ಲೋ ಮಾರಾಯ, ಆಕ್ಸಿಡೆಂಟ್ ಆಗ್ಬಿಡ್ತಲ್ಲೋ. ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ, ಬಿಡು ನನ್ನನ್ನು. ಅಯ್ಯೋ ಕರ್ಕೊಂಡು ಹೋದ ನನಗೆ. ಎಲ್ಲಿ ಕೂಡ ಹಾಕ್ಯಾನೋ ಏನೋ ಗೊತ್ತಿಲ್ಲ. ಆದರೂ ಕೂಡ 5 ಸಲ ನಾನು ಸತ್ತಿದ್ರೆ ಖೇಲ್ ಖತಮ್. 5 ಮುಗಿಯೋಷ್ಣ ನಾನು ಇಲ್ಲಿಂದ ಪಾರಾಗಬೇಕು ಒಂದು, ಇಲ್ಲಂದರೆ ಇಲ್ಲೇ ಬಿದ್ದು ಸತ್ತೋಗ್ಬೇಕು ಒಂದು. ರೂಮ್ದಲ್ಲಿ ಕೂಡಾಗಿದ್ದಾನೆ. ಓಕೆ, ನನಗೆ ನಿಚ್ಚಲಾಯಿತು. ಇವಾಗ ನಾನು ಇಲ್ಲಿಂದ ಪಾರಾಗಬೇಕು, ಅದು ನನ್ನ ಚಾಲೆಂಜ್. ಓಕೆ ಯಾರು, ಆಹಾ ಹೂವ ಎದುರಿಸ್ಬಿಡ್ತಾನೋ ಮಾರ ಇವ. ಓಕೆ, ಇದು ಆಯಿತು ಬಿಡ್ರಿ. ಇಲ್ಲ ಚಾವಿ ಇರತ್ತಿಲ್ಲ ಎಲ್ಲೋ ಒಂದು ಕಡೆ, ಆ ಚಾವಿನ ತೊಗೊಂಡು ಹೋಗ್ಬೇಕು ನಾನು. ಓಕೆ ಯಾರು, ಓಹ್ ಓಹ್ ಚಾವಿ ಸಿಕ್ತು, ಚಾವಿ ಸಿಕ್ತು. ಡ್ಯಾಂಗಡಗ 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 ಡ್ಯಾಂಗ್ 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 ಡ್ಯಾಂಗ್. ಓಕೆ, ಚಾವಿ ಅಂತೂ ಸಿಕ್ಕಿದೆ. ಒಂದು ಕಟ್ಟರ್ ಒಂದು ಸಿಕ್ಕತ್ತೆ. ಓಕೆ, ಕಟ್ಟರು ಕೂಡ ಢಂಗಡಗ ಢಂಗಡಗ ಢಂಗ್ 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 ಕಟ್ಟರ್ ಕೂಡ ಸಿಕ್ತು. ಬನ್ನಿ ಹಾಗಾದರೆ ಆವಾಜ್ ಆಯಿತು. ಇವಾಗ ಬರ್ತಾನೋ ಏನೋ ನನಗೆ ಡೌಟ್ ಬರ್ತಾ ಇದೆ. ಆದರೂ ಕೂಡ ನಾವು ಮ್ಯೂಸಿಕ್ ಬಂದರೆ ಓಡೋಗಕ್ಕೆ ಮ್ಯೂಸಿಕ್ ಏನೊಂದಿಲ್ಲ, ಡೈರೆಕ್ಟ್ ಬಂದು ಕೂತ್ಬಿಟ್ಟ. ತೊತ್ತರಿಕೆ ಇಲ್ಲದನೋ ಮಾರಾಯ, ಯಾವಾಗ ಬಂದನೋ ಗೊತ್ತಾಗಿಲ್ಲ, ಬಂದು ಇಕ್ಕರಿಸ್ಬಿಟ್ಟ ಅವನು. ಹೋ ಹೋ ಕಟರ್ ಇಲ್ಲಿ ಬಂದು ಬಿದ್ದೈತೆ ನೋಡೋದು. ಓಕೆ ಯಾರು ಹಾಗೆಲ್ಲ ಮಾಡೋಕೆ ಹೋಗ್ಬಾರ್ದು. ಇನ್ನೊಮ್ಮೇನು ಬರೋಬ್ಬರ ಆಡ್ತೀನಿ. ಇನ್ನು 4 ಅಪ್ಪು ಸಾಯ್ಬೇಕಾ ನಾನು, ಇನ್ನು 4 ಉಳ್ದೈತಿ. ಓಕೆ ಓಕೆ ಓಕೆ, ಎಲ್ಲದನೋ ಮಾರಿಯ. ಯಾವ ಬ್ಯಾನ್ ಹತ್ತಿದ, ಓಡು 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 ನೀನು ಓಡು. ಬ್ಯಾನ್ ಹತ್ತಿದ ಅವ ನನಗೆ ಕೂತಾಕ್ತಾನ ಊತಾಕ್ತಾನ. ವೇಕೆನ್ಸಿ ಅಲ್ಲ ಪೌಂದುರ್ದು ನಡಿ. ಯಪ್ಪು ಹಾಕ ಬಿಡ್ತಾನ. ಓ, ಎಲ್ಲೇ ನಿಂತ ಮಂಗೇನ ಮಗ ಸಾಯಿ ಹೊಡಿತಾನ ಲೋ ಮಾರೇ ಇವ. ಯಪ್ಪ, ಭಾಳ ಕಷ್ಟ ಆಯ್ತಪ್ಪ Game. ಓಕೆ, ಯಾರು ಇದು ಒಂದು ತೆಗಿತಾ ಇದ್ದೀನಿ, ಇದ್ರಾಗ ಏನೈತೆ ನೋಡ್ತೀನಿ. ಹಾಂ, ಇದ ಬೇಕಾಗಿತ್ತು. ಓಕೆ, ಇದನ್ನು ನಾವು ತೊಗೊಂಡು ಕೆಳಗಡೆ ತೊಗೊಂಡು ಹೋಗ್ಬೇಕಂತ ನಾವು ವಿಚಾರ ಮಾಡ್ತೀನಿ. ಆದರೆ ಎಲ್ಲಿಂದ ಬರ್ತಾನೋ ಏನೋ ಗೊತ್ತಾಗ್ತಾ ಇಲ್ಲ. ಓಕೆ, ಸಾವಕಾಸಾಗಿ ಹೋಗೋಣ. ಎಲ್ಲದ ನೋಡು, ಇಲ್ಲೂ ಕೂಡ ಇಲ್ಲ. ಮತ್ತೆ ನೋಡಿ ಎಲ್ಲದನ್ನ. ಓಕೆ, ಪೂರಾ ಕೆಳಗಡೆ ಬಂದಿವಿ. ಆದರೆ ಇಲ್ಲಿ ಯಾರೂ ನನಗೆ ಕಾಣ್ತಾ ಇಲ್ಲ. ಬರ್ತಾನೋ ಮಾರಿ, ಎಷ್ಟೊಂದಾಗಿದ್ದು ನಾನು ತೆಗಿತೀನಿ. ಓಕೆ, ಯಾರು ಮುರಿದೆ. ಓಕೆ, ಇದನ್ನು ಇಲ್ಲಿ ಹೋಗಿದ್ದು ಆವಾಜ್ ಆತು, ಬರ್ತಾನ, ಪಕ್ಕ ಬರ್ತಾನ. ಇಲ್ಲಿ ಒಂದು ಜಿಗಿ ಪಟ್ಟಿರತ್ತಲ್ಲ. ಯಪ್ಪ, ಬಂಧನ ಮಾಡಿದೆ. ಅಲ್ಲಿ ಒಂದು ಪೆಟ್ರೋಲ್ ಕೂಡ ತೊಗೊಂಡು ಹೋಗ್ಬೇಕು ಮ್ಯಾಗ, ಅದನ್ನು ಕೂಡ. ಮತ್ತೆ ನೆಕ್ಸ್ಟ್ ನಾವು ಎಲ್ಲದ ಮಾರ ಇವ ಇದನ್ನು ನಾವು ತೊಗೊಂಡೋಗಿ ಅಲ್ಲಿ ಒಂದು ಕೀ ಇರುತ್ತೆ, ಆ ಕೀನ ನಾವು ಓಪನ್ ಮಾಡಬೇಕು. ಎಲ್ಲಿ ಹೋಗ್ಬೇಕಂತ ಹೇಳ್ತಾ ಇದ್ದೀನಿ. ಓಕೆ, ಇದನ್ನು ನಾವು ಇಲ್ಲೇ ತೊಗೊಂಡು ಹೋಗ್ಬೇಕು. ಒಂದು ಇಲ್ಲಿ ತೊಗೊಂಡೋಗಿ ಇದು ಓಪನ್ ಮಾಡಬೇಕು. ಇಲ್ಲಿ ಆವಾಜ್ ಆಯ್ತು, ಇಲ್ಲಿ ಬರ್ತಾನೋ ಏನೋ ಗೊತ್ತಿಲ್ಲ. ಆದರೆ ನಾನು ಇಲ್ಲಿಂದ ಎಸ್ಬೇಕಾಗಬೇಕಂತ ವಿಚಾರ ಮಾಡ್ತೀನಿ. ಕೆಳಗಡೆ ಹೋಗಿ ಒಂದು ಪೆಟ್ರೋಲ್ can ತೊಗೊಂಬರ್ಬೇಕಂತ ವಿಚಾರ ಇದೆ. ಬನ್ನಿ, ಹಾಗಾದರೆ ಹೋಗ್ತಾ ಇದ್ದೀನಿ. ಅವ ಬಂದ್ರಪ್ಪ ಅಂದ್ರೆ ನನಗೆ ಸೇರಿನ ಮಾಡ್ತಾನೆ. ಅದು ಆಯ್ತು ಬಿಡ್ರಿ, ಇವಾಗ ಅವ ಅಂತ ನನಗೆ ಕಂಡಿಲ್ಲ. ಓಕೆ, ನಾನಂತೂ ಹೊರಗಡೆ ಬಂದೆ. ಇಲ್ಲಿ ಪೆಟ್ರೋಲ್ ಬಂಪು, ಇದು ಪೆಟ್ರೋಲ್ can ನನಗೆ ಸಿಗ್ತಾ ಇಲ್ಲ. ಓಕೆ, ಇಲ್ಲಿ ಸಿಕ್ತು ಪೆಟ್ರೋಲ್ can. Okay, ಇಲ್ಲಿ ಪೆಟ್ರೋಲ್ can ಹಾಕಿ ಇಲ್ಲಿನ ಲೈಟ್ ಚಾಲು ಎಲ್ಲ ಮಾಡಿದರೆ ಅಲ್ಲಿ ಒಂದು ಒಳಗಡೆ ಗನ್ ಇರುತ್ತೆ. ಆ ಗನ್ ತೊಗೊಂಡು ಹಿಂಗೆ ಸೂಟ್ ಮಾಡಿಬಿಟ್ರೆ ಖಲಾಸ್, ಖತಮ್, ನಾಟಕ ಬಂದ್ ಆಗ್ತತೆ. ಅದಕ್ಕೆ ನಾನು ಮೊದಲು ನಾನು ಮೇಲುಗಡೆ ಹೋಗಬೇಕು. ಹೆಂಗೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಓ ತೇರಿ, ಓ ತೇರಿ, ಹೂ ಹೂ, ಓ ಒತ್ತೇರಿ ಒತ್ತೇರಿ ಒತ್ತೇರಿ, ನಡಿ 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 ನಡಿ, ಮೇಲ್ ನಡಿ ಮೇಲ್ ನಡಿ ಮೇಲ್ ನಡಿ, ಎಷ್ಟು ಸಾಧ್ಯತೆ ಆಗತ್ತೆ ಅಷ್ಟು ಮೇಲ್ ನಡಿ. ಓಕೆ, ಯಾರು? ಓ ಊ ಒತ್ತೇರಿ, ಇನ್ನೊಂದು ಸ್ವಲ್ಪದಾಗ ನನಗೆ ಹೂತ್ ಹಾಕಕ್ಕೆ ಬಂದು ಬಿಟ್ಟಿದ್ದ. ಪಾರದೆ, ಆದರೂ ಕೂಡ ಪಾರದೆ. ಓ ಶಟ್, ನನ್ನ ಬಿಡವಲ್ಲೋ ಮಾರೆ, ಎಲ್ಲ ಹೋದ್ರು ನೀವ? ಪೂರಾ ಕಲಗಡೆ ಹೋಗ್ಬಿಡ್ತೀನಿ ತಡಿ. ಇಲ್ಲೇ ಡ್ರಾಪ್ ಮಾಡೋ. ನಡಿ ನಡಿ ನಡಿ, ಕಲ ನಡಿ ಕಲ ನಡಿ. ಏನೋ ಒಂದು ಕೆಲಸ ಬಾಕಿ ಐತಲ್ಲ, ಅದನ್ನು ಕೂಡ ಮಾಡೋಣಂತ. ನಡಿ ನಡಿ ನಡಿ, ಕಲ ಕಲ ನಡಿ ಕಲ ನಡಿ. ಎಲ್ಲದನ ಹೋದನ ಹಿಂದೆ ತಡಿ. ಇದನ್ನು ತೊಗೊತಾ ಇದ್ದೀನಿ. ಓಕೆ, ಇದು ತೊಗೊಂಡು ಒಂದು ಕೀ ಇರತ್ತೆ. ಆ ಕೀ ತೊಗೋಬೇಕಂದ್ರೆ ಇವನ್ ಕಡೆ ಇರತ್ತೆ ಕೀ. ಆ ಕೀ ತೊಗೋಬೇಕಂದ್ರೆ ನಾನು ಮೇಲ್ಗಡೆ ಹೋಗಿ ಪೆಟ್ರೋಲ್ ತುಂಬ್ಕೊಂಡು, ಪೆಟ್ರೋಲ್ ತುಂಬಿಸಿ ಅಲ್ಲಿ ಒಂದು ಗನ್ ಇರುತ್ತೆ, ಆ ಗನ್ ತೊಗೊಂಡು ಆ ಗನ್ನಿಂದ ಇವಂಗ ಖತಮ್ ಮಾಡಬೇಕು ಒಂದು. ಓಕೆ, ಅದನ್ನು ಮಾಡೋಣ. ಕೋಡ್ ಅಂತೂ ಸಿಕ್ಕಿದೆ. ಓಕೆ, ಕೋಡ್ ಅಂದ್ರೆ ಇಲ್ಲಿ ಪೆಟ್ರೋಲ್ ಒಂದೊಂದು ಕ್ವಿಂಟೋಲು ಪೆಟ್ರೋಲು ಮೇಲೆ ತಂದಿಟ್ಟಾರಂದ್ರೆ ವಾ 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 ಭಾರಿ ಮಗ ಇವ. ಒಂದೊಂದು ಕ್ವಿಂಟೋಲ್ ಇರ್ತಾವ್ರಿ ಇವು ಒಂದೊಂದು ಕ್ಯಾನ್. ಆದರೂ ಕೂಡ ಭಾರಿ ಮಗ ಅಂದ್ರೆ ಭಾರಿ ಮಗ ಇವ. ಎಷ್ಟು ಮ್ಯಾಗ ಅಂದ್ರೆ 3 ಅಂತಸ್ತು ಮೇಲೆ ತಂದಿಟ್ಟಾನ್ರಿ. ಇರು ಇಲ್ಲಿ ನಡೀತೈತಿ. ಯಾವ ಅವಂದು ಮತ್ತು ಅವನದು ವಿಚಾರ ನನಗೆ ಹೆಂಗೆ ಗೊತ್ತು. ಅವ ಮತ್ತೆ ಏನಾರು ಮಾಡ್ಬೇಕಂತೇಳಿ ಯೋತೇರಿ ಓಡಲೇ ಬೆನ್ನ ಹತ್ತಿದ ಮಗ ಲೇ, ಬೆನ್ನ ಹತ್ತಿದ್ಲೇ ಅವ. ಓಡು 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 ಓಡು, ಹೆಂಗಲ್ಲ ಓಡು, ಹಿಂಗ್ರ ಓಡು, ಹೆಂಗ್ರ ಓಡು, ನೆತ್ತಿ ಓಡು, ಮೆತ್ತಲು ಓಡು, ದಂತಲು ಓಡು, ಹೆಂಗ್ರ ಮಚ್ಚರು ಮಾಡಿ ಮಚ್ಚರು ಕಚ್ಚಲು ಮಾಡಿ ಹೋಗ್ಕೊಂತ ಹೋಗು. ಆಹಾ, ಶಾರ್ಟ್ಕಟ್ ರಸ್ತೆಯಿಂದ ಬೇಗಿಂದ ಹೊರಗಡೆ ಬಂದಿಂದ ನಾನು ನೋಡಬಹುದು. ಈ ಹಾ ಓಕೆ, ಯಾರು ಏನಾರು ಮಾಡೋಕೆ ಹೋಗಿ ಮತ್ತೆ ಏನಾರು ಮಾಡೋಕೆ ಹೋಗ್ಬೇಡ. ಮೊದಲು ಇಲ್ಲಿಂದ ಎಸ್ಬೇಕಾಗಬೇಕು. ಗನ್ ತಗೋ. ಓಕೆ, ಮೊದಲು ಗನ್ ತಗೋ. ಬುಲೆಟಿನ ಬುಲೆಟು, ಗನ್ನಿನ ಗನ್. ಓ ಅಣ್ಣ ಮತ್ತು ಗನ್ ರೀಪ್ಪ, ಮೊದ್ಲಿನ ಕಾನ್ ಗನ್ ಇರ್ಬೋದಲ್ಲ. ಶೂಟ್ ಔಟ್ ಯಾರು bullet is very important important important. ಇವಾಗ ಎಲ್ಲದ ನೋಡಿ ಮೊದಲು ಇವ್ನ ಕಡೆ ಇರೋಂಥ ಒಂದು ಕೀ ಮತ್ತು ಆ ಕೀ. ಏ ಎಲ್ಲದಿಲ್ಲ ಮಗನ ನೀನು? Hello scary night, come you come shoot. ಹೂ ಹೂ. ಅವನಿಗೆ ದೊಡ್ಡದೈತಪ್ಪ ಗನ್ ಇದು. ಅವನ ಕಡೆ ಇರತ್ತೆ ಚಾವಿ. ಆ ಚಾವಿ ತೊಗೊಂಡು ನಾವು ಮಾಡ್ಬೇಕು ಏನಪ್ಪ ಅಂದರೆ ಒಂದು ರೂಮ್ದಲ್ಲಿರೋಂಥ ಒಂದು ಕೋಡು ಆತ್ತೇರಿ. ಓಕೆ, ಚಾವಿನೂ ಕೂಡ ಸಿಕ್ತು. I drop ಇಲ್ಲಿ ಮಾಡು. ಚಾವಿ ಸಿಕ್ತು, ಕಿಹು ಚಾವಿ ಸಿಕ್ತು. ಇವಾಗ ನಾವು ಹೋಗ್ತಾ ಇದೀವಿ ಒಂದು ರೂಮ್. ಆ ರೂಮ್ ಓಪನ್ ಮಾಡಿ ಮತ್ತೆ ಕೆಳಗಡೆ ಬಂದು ಒಂದು ಕೀ ಇರತ್ತೆ, ಆ ಕೀನ ತೊಗೊಂಡು ಹೋಗ್ಬೇಕು. ಮತ್ತು ಅಲ್ಲಿ ಒಂದು ಪ್ರಯಾಣ ಇರತ್ತೆ, ಆ ಪ್ರಯಾಣ ನಾವು ಓಪನ್ ಮಾಡಬೇಕು. ಓಕೆ, ಇದು ಇಲ್ಲಿದೆ ನೋಡಿ ಕೋಡು, ಇದೇ ಕೋಡು. ಮತ್ತು ಕೆಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ಒಂದು ಕೀನ ತೊಗೊಂಬರ್ಬೇಕು. ಆ ಕೀನ ತೊಗೊಂಬರ್ಬೇಕಂದ್ರೆ ಇವ ಸತ್ ಬಿದ್ದಾನ, ಅವ ಎದ್ದು ಹೋಗ್ಬೇಕು ಮೊದಲು. ಅವ ಎದ್ದು ಹೋದ್ಮೇಲೆ ಹೋಗಿ ತೊಗೊಂಬರ್ಬೇಕು. ನಾವು ಆಗಲೇ ಕೀನ ತೊಗೊಂಡು ಮತ್ತೆ ಪ್ರಯಾಣಕ್ಕೆ ಹಾಕಿದ್ವಿ. ಆದರೂ ಕೂಡ ನಮಗೇನು ಸ್ಟ್ರಕ್ಚರ್ ಕಾಣಿಸ್ತು. ಅದಕ್ಕೆ ಫಸ್ಟಿಂದ ಈ Game ನಾವು ನಿಮಗೋಸ್ಕರ ಆಡೋದನ್ನು ನೋಡ್ತಾ ಇದ್ರಲ್ಲ. ಬಂದು ನೋಡಿ ಮಗ, ಹೂತಾಕ್ಬಿಡ್ತೀನಿ ಅಷ್ಟನ್ನ. ನಾ ಏನೈತಿ ಆ ಕೀನ ತೊಗೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಓಕೆ, ಈ ಕೀನ ತೊಗೊಂಡೋಗಿ ಮತ್ತೆ ಮೇಲುಗಡೆಯಿಂದ ನಾವು ಓಕೆ ಯಾರು ಹಾಗಾದ್ರೆ ಮಸ್ತ್ ಪ್ರಯಾಣ ಮಾಡ್ತಾಯಿದ್ವಿ. ಕೀ ಓ ಇಲ್ಲ, ಮೇಲೆ ಹೋಗ್ಬೇಕು ಇನ್ನು ಮೇಲೆ. ಓಕೆ, ನಾವು ಕರೆಕ್ಟ್ ಬಂದಿದ್ವಿ. ಇದನ್ನು ತೊಗೊಂಡು ಹಾಕಿ ಇದನ್ನು ತೊಗೋಬೇಕು. ಮತ್ತು ಕೆಂಪುದು ಹಸ್ರ, ಓಕೆ ಕೆಂಪುದು ಹಸ್ರ, ಓಹೋಹೋ ಕೆಂಪುದು ಹಸ್ರ, ಓಕೆ ಕೆಂಪುದು, ಅರೆ ಯಾರ್ ಕೆಂಪುದು ಹಸ್ರ, ಕರೆಯದು ನೀಲಿ, ಯೆಲ್ಲೋ,
ವೈಟ್. ಓಕೆ, ಓಪನ್ ಆಯಿತು. ಇದನ್ನು ತೊಗೊಂಡೋಗಿ ಮತ್ತು ನೀರಿರುತ್ತೆ ಕೆಳಗಡೆ, ಆ ನೀರನ್ನು ನಾವು ಹೊರಗೆ ತೆಗೆದು ಅಲ್ಲಿ ಒಂದು ಚಾವಿ ಇರುತ್ತೆ, ಆ ಚಾವಿ ತೊಗೊಂಡು ನಾವು ಇಲ್ಲಿಂದ ಎಸ್ ಬೇಕಾಗೋದು ಗ್ಯಾರಂಟಿ. ಅವ ಬರ್ಲಿಕ್ಕಂದ್ರೆ ಅಷ್ಟೇ, ಅವ ಬಂದ್ರಪ್ಪ ಅಂದ್ರೆ ನಾವು ಓತಾಕಕ್ಕೆ ರೆಡಿ ಆಗಬೇಕು. ಓಕೆ, ಚಾವಿ ಸಿಕ್ತು, ಚಾವಿ ಸಿಕ್ತು, ಹೊರಗಡೆ ಹೋಗಕ್ಕೆ ಚಾವಿ ಸಿಕ್ತು. ಇದು ಡ್ರಾಪ್ ಮಾಡಿ ನಾನು ಚಾವಿ ತೊಗೊತಾ ಇದ್ದೀನಿ. ಅವ ಎಲ್ಲದನೋ ಮಾರೆ ಹೂತಾಕಕ್ಕೆ ರೆಡಿ ಇರ್ತಾನೆ ಅವನು. ಓಕೆ, ನಾವು ಇಲ್ಲಿಂದ ಪಾರಾಗಕ್ಕೆ ರೆಡಿ ಆಗಿದ್ದೀವಿ. ಓಹೋ, ಇವತ್ತು ನನಗೆ ಕಾಣ್ತಾ ಇಲ್ಲ. ಅಯ್ಯೋ, ಇದು ನೋಡು ಎಷ್ಟು ಗನ್ ದೊಡ್ಡದೈತಿ. ಅವನವನು ಅವನಕಿನಲ್ಲ ನನ್ಕಿನ ದೊಡ್ಡದೈತಪ್ಪ ಗನ್. ಓಕೆ ಯಾರ್ ಅವ ನಾವು ಇಲ್ಲಿ ಬಂದಿದ್ದು ಅವ್ನಿಗೆ ಗೊತ್ತಾಗತ್ತೆ, ನಾವು ಇಲ್ಲಿ ಎಸ್ಬೇಕಾಗಿದ್ದು ಅವಂಗೂ ಗೊತ್ತಾಗತ್ತೆ. ನಾವು ಹೊರಗಡೆ ಬಂದಿದ್ದು ಈ ಕಿಟಕಿಯಿಂದ ನೋಡ್ತಾನವ. ಓಕೆ, ನಾವು ಇಲ್ಲಿಂದ ಪಾರಾದ್ವಿ. Oh yeah, I am is a win game. Wow, finally ನಾವು ಈ ಗೇಮಿಂದ ಪಾರಾದ್ವಿ. ಮತ್ತು ಟು ಬಿ ಕಂಟಿನ್ಯೂ ಅಂತೆ ಅದೊಂಥರ ಬರೋದಿಲ್ಲ, ನೆನಪಿನಾಗ ಇಟ್ಕೊಂಡು ಹೋಗ್ಬೇಡ. ಬನ್ನಿ, ಹಾಗಾದರೆ ಸೆಕೆಂಡ್ ಹೊಡೋದು ಸಿಗ್ತೇನೆ. ನೀವು ಮಾಡಬೇಕಾಗಿದ್ದು ಒಂದು ಮೋಟಿವೇಶನ್, ಲೈಕ್, ಶೇರ್, ಕಾಮೆಂಟ್, ಲಾಸ್ಟಿಗೆ ಸಬ್ಸ್ಕ್ರೈಬ್.